ಗುರುಗಳ ಹತ್ರ ಕವಡೆ ಶಾಸ್ತ್ರ ಕೇಳಿದ್ದೀವಿ. ನಾವು ಹೇಳೋದಕ್ಕೆ ಮುಂಚೆನೇ ಅವರೇ ಈ ಥರ ನಿಮ್ದು ಹಿಂಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿದರು. ಮುಂದೆಲ್ಲ ಸರಿ ಆಗ್ತದೆ ಅಂತ ಹೇಳಿದರು. ಅನುಕೂಲ ಸ್ವಲ್ಪ ಪರವಾಗಿಲ್ಲ ನಮ್ಗೆ. ಈ ಸ್ವಲ್ಪ ಹುಡುಗ ಸ್ವಲ್ಪ ಗುಣ ಏನಂತ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಸಾವಿರಾರು ಜನರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರವನ್ನು ಹೇಳಲಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸಗಳು ಆಗುತ್ತದೆಯೋ ಇಲ್ಲವೋ ಎಂಬುದನ್ನು ಈ ಕವಡೆ ಶಾಸ್ತ್ರದ ಮುಖಾಂತರ ತಿಳಿಯಬಹುದು.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಯ ತೃಪ್ತಾಶ್ರಿತಾಯ ನಮೋ ನಮೋ. ಓಂ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಿಣಿ ಪರಮಾನಂದಿ ಶ್ರುತಿ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಪಟ್ಸ್ವ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಇದು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹಾಗೂ ಕೆ ಬೆಟ್ಟಳೆ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ಸೋಮವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರ ಬಂದು ಇದು ನಿನ್ನೆ ಮೊನ್ನೆದಲ್ಲ, ತಲತಲಾಂತರ ಇರುವಂಥದ್ದು. ಇದು ನಾವೇನೋ ಕಲ್ತಿದ್ದೀವಿ ಅಥವಾ ನಾವೇನೋ ಹೇಳ್ತಾ ಇದ್ದೀವಿ, ನಮ್ಮಿಂದೇನೋ ಆಗ್ತಿದೆ ಅನ್ನೋಂಥದ್ದು ಏನೂ ಇಲ್ಲ. ಇದು ಯಾವುದು ಕಲ್ತಿಲ್ಲ, ನಮ್ಮವ್ರ ಪೂರ್ವಿಕರು ಮಾಡ್ತಿರುವಂಥದ್ದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ. ಭಕ್ತಿ, ನಂಬಿಕೆ, ವಿಶ್ವಾಸ ಇಟ್ಟು ಯಾವ ವ್ಯಕ್ತಿ ಬರ್ತಾನೋ ಅವನು ಖಂಡಿತ ಒಳ್ಳೇದಾಗ್ತತೆ. ನೀವು ಈ ಚಾನಲ್ ಮುಖಾಂತರ ನೋಡೋರು ಪ್ರತಿಯೊಬ್ಬರಿಗೂ ಕೇಳೋದೇನೆಂದರೆ, ನೀವು ಎಲ್ಲ ಕಡೆ ಹೋಗಿ ಬಂದಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ದಯವಿಟ್ಟು ಆ ರೀತಿ ಆಲೋಚನೆ ಮಾಡಿ ಬರೋಕೆ ಹೋಗ್ಬೇಡಿ. ನಂಬಿಕೆ ಇಟ್ಟು ಬಂದರೆ ಖಂಡಿತ ವಿಜಯಕಾಳಿ 100% ಆಶೀರ್ವಾದ ಮಾಡ್ತಾಳೆ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ಇದು ನಮ್ಮ ಗಂಗಾವತಿ ತಾಲೂಕು ಬಸವಪಟ್ಟಣ. ನಾವು ಬಸವಪಟ್ಟಣದಿಂದ ಬಂದೀವಿ. ಇಲ್ಲಿ ನಮ್ಮ ಹುಡುಗನ ಸಲುವಾಗಿ ಬಂದಿದ್ವಿ. ಹೋದ ಹುಣ್ಣಿಮೆ ಬಂದೀವಿ, ಈ ಹುಣ್ಣಿಮೆನೂ ಬಂದೀವಿ. ಗುರುಗಳ ಹತ್ರ ಕವಡೆ ಶಾಸ್ತ್ರ ಕೇಳಿದ್ದೀವಿ. ನಾವು ಹೇಳೋದಕ್ಕೆ ಮುಂಚೆನೇ ಅವರೇ ಈ ಥರ ನಿಮ್ದು ಹಿಂಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿದರು. ಮುಂದೆಲ್ಲ ಸರಿ ಆಗ್ತದೆ ಅಂತ ಹೇಳಿದರು. ಈಗ ಚೆನ್ನಾಗಿ ಅನಿಸ್ತಾರೆ. ಈಗ ಎರಡನೇ ಸತಿ ಬರೋದ್ರೆ ನಮ್ಮ ಹುಡುಗನ ಸಲುವಾಗಿ ಇನ್ನೊಂದು ಹುಣ್ಣಿಮೆ ಬಂದರೆ ಗುರ್ತಾಗ್ತದೆ. ಅನುಕೂಲ ಸ್ವಲ್ಪ ಪರವಾಗಿಲ್ಲ ನಮ್ಮ ಹುಡುಗ. ಈ ಸ್ವಲ್ಪ ಹುಡುಗ ಸ್ವಲ್ಪ ಗುಣ ಏನನ್ಸ್.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ.
ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ನಮ್ಮದು ಉಡುಪಿ ಆ್ಯಕ್ಚುಲಿ, ನಾವಿರೋದು ಹೈದರಾಬಾದ್ನಲ್ಲಿ. ನಾವು ಭಾಳ ಸಮಸ್ಯೆಯಲ್ಲಿ ಇದ್ದಿದ್ದೇವೆ. ನಮ್ಮದು ಹೆಲ್ತ್ ಇಶ್ಯೂ ಜಾಸ್ತಿ ಇತ್ತು ಆ್ಯಕ್ಚುಲಿ ನಮಗೆ. ಆದರೆ ನಾನು ಯೂಟ್ಯೂಬಲ್ಲಿ ಕಂಡ್ಕೊಂಡು ನಾನು ಇಲ್ಲಿ ಬರೋದಾಯ್ತು. ನಾನು ಯೂಟ್ಯೂಬಲ್ಲಿ ಕಂಡುಕೊಂಡು ಅಲ್ಲದೆ ಬೇರೆ ಫ್ರೆಂಡ್ಸ್ ಹತ್ರ ಕೇಳಿದ್ದೇನೆ. ಕೇಳಿದವಾಗ ಎಲ್ಲ ಒಳ್ಳೆ ಆಗತ್ತೆ ಬಾ ಬಾ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಬಂದಿದ್ದೆ ನಾನು. ಆದರೆ ಇಲ್ಲಿ ಸ್ವಾಮೀಜಿ ಹತ್ರ ಬಂದ್ರ ಮೇಲೆ ನಂಗೆ ಭಾಳ ಹ್ಯಾಪಿ ಆಗಿಬಿಟ್ಟಿತ್ತು ಇವಾಗ. ಯಾಕಂತ ಹೇಳಿದ್ರೆ ನಾವು ಕೇಳಬೇಕಿದ್ರೆ ಮೊದಲೇ ಅವರೆಲ್ಲ ಹೇಳ್ಬಿಡ್ತಾರೆ ಏನು ಮಾಡಬೇಕು ಏನಾಗಿಲ್ಲ ಅಂತ. ನಮಗೆ ಪೂರ್ಣ 100% 1000% ನಂಬಿಕೆ ಆಗಿದೆ ನನಗೆ ಇವಾಗ. ಅವ್ರು ಹೇಳಿದ್ದೆಲ್ಲ ನಾವೇನು ಕೇಳಲಿಲ್ಲ, ಅವ್ರು ಹೇಳ್ಬಿಟ್ಟಿದ್ದಾರೆ ಪೂರ್ತಿ ಎಲ್ಲ. ನಂಗೆ ಆಗೋ ಪ್ರಾಬ್ಲಮ್ ಏನಿದೆ ಅದು ಕೂಡ ಅವರೇ ಹೇಳ್ಬಿಟ್ಟಿದ್ದಾರೆ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ನಾವು ಬಿಜಾಪುರಿಂದ ಬಂದಿದ್ದು. ಇಲ್ಲಿ ನಾವು YouTube ಚಾನಲಲ್ಲಿ ನೋಡಿಕೊಂಡು ನಮಗೂ ಏನೋ ಇದು ಸಿಗ್ತದಂತ ಹೇಳಿ ಬಂದ್ವಿ. ಆರೋಗ್ಯ ಸಮಸ್ಯೆ ಇದೆ, ಫ್ಯಾಮಿಲಿ ಸಮಸ್ಯೆ ಇದೆ, ಬಿಸ್ನೆಸ್ ಸಮಸ್ಯೆ ಇದೆ, ಎಲ್ಲ ಥರ ಸಮಸ್ಯೆ ಇದ್ದು ಬಂದು ಎಲ್ಲ ಮನೆ ದೇವರಿಗೆಲ್ಲ ಹರಕೆ ಹೊತ್ಕೊಂಡ್ರು ಆಗ್ತಾ ಇಲ್ಲ. ಇಲ್ಲಿ ಒಂದ್ಸರಿ ಬಂದು ಹೋಗೋಣ ಅಂತ ಹೇಳಿ ಬಂದ್ವಿ. ನೆಕ್ಸ್ಟ್ ನೋಡೋಣ ಇಲ್ಲಿ ಬಂದ ತಕ್ಷಣ ಏನಾಗ್ತದೆ ಅಂತ ತಾಯಿ ಮೇಲೆ ಹರಕೆ ಕೊಟ್ಟು ಹೋಗ್ತಾ ಇದ್ವಿ. ಅವ್ರು ಹೇಳಿದ್ದೆಲ್ಲ ನಿಜ. ಅವ್ರು ನಾವು ಕವಡೆ ಹಾಕಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಏನಿದೆ ಅವ್ರು ಹೇಳಿದ್ದೆಲ್ಲ ನಿಜ. ನಾವು ಕೇಳೋಕ್ಕಿಂತ ಮುಂಚೆ ಎಲ್ಲ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ನಮ್ಮದು ಅಜ್ಜಂಪುರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಅಜ್ಜಂಪುರ ತಾಲೂಕು, ಶಿವನಿ ಸ್ವಂತ ಊರು. ಜಮೀನಿನ ಬಗ್ಗೆ ಬಂದಿದ್ದೀವಿ ನಾವು. ಜಮೀನು ಅವ್ರು ಹೇಳಿದ್ದಾರೆ ಆಗುತ್ತೆ ಅಂತೇಳಿ ಅಂತ. ಕವಡೆ ಹಾಕಿದ್ರು, ಕವಡೆನೂ ಆಗುತ್ತೆ ಅಂತ ಆಯಿತು. ಆಗುತ್ತೆ ಅಂತ ನಮ್ಗೆ ನಂಬಿಕೆ ಇದೆ. ಸರಿ, ಇದು ನಮ್ಮ ದೇವ್ರ ನಂಬಿಕೆಯನ್ನು ಮಾತ್ರ ಬಂದವರಿಗೆ ಯಾರಿಗೂ ಆಗಿಲ್ಲ ಅನ್ನೋದೊಂದು ಮಾತು ಯಾರ ಹತ್ರನೂ ಕೇಳಿಲ್ಲ ನಾವು. ಆಗಿದೆ ಅಂತ ಪಕ್ಕಾ ಇದೆ, ಆಗುತ್ತೆ ಅಂತ ಸತ್ಯ ಇದೆ. ಇದು ಒಟ್ಟಿಗೆ ನಂಬಿಕೆ ಇಟ್ಕೊಂಡು ಬರಬೇಕು. ನಂಬಿಕೆನೇ ಸತ್ಯ ಇದಕ್ಕೆ ದೇವರು.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಂದು ಈ ದೇವಸ್ಥಾನಕ್ಕೆ ನೀವು ಕೂಡ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು. TV Kannada.